ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ ರೀ. ನಿನ್ನೆ ಬೇಜಾರದ ಸಂಗತಿ, RCB ಸೋತಿದೆ. ಆದ್ರೂ ಕೂಡ ಪರವಾಗಿಲ್ಲ, ನಮ್ಮ RCB ಯಾವತ್ತಾದ್ರೂ RCB ಅಂತ ಕೂಡ ಹೇಳ್ಬೋದಾಗಿದೆ. ಸ್ನೇಹಿತರೆ, ನಿನ್ನೆ ನಡೆದಂತ ಪಂದ್ಯ ತಂಡದವರು ಮತ್ತೆ ಸೋತ ನಂತರ ರಜತ್ ಪಾಟೀದಾರ್ ಏನೆಲ್ಲ ಹೇಳಿದರೆ, ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನಮ್ಮ RCB ತಂಡ ಯಾವ ರೀತಿಯಾಗಿ ಒಂದು ಮುಂದ್ಗಡೆ ಸಾಗ್ತಾ ಇದೆ ಕಡೆ ಸಂಪೂರ್ಣ ಮಾಹಿತಿ, ಪ್ಲೇ ಆಫ್ ನ ಸಂಪೂರ್ಣ ಮಾಹಿತಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಿ ಅಂದ್ರೆ ವಿಡಿಯೋ ಕೊನೆವರೆಗೆ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಫೇಸ್ಬುಕ್ ನಲ್ಲಿ ಯಾರು ನೋಡ್ತಿರೋರೆಲ್ಲ ಫಾಲೋವರ್ ಆಗಿರಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈಗಾಗಲೇ ನಮ್ಮ RCB ತಂಡದವರು ಒಟ್ಟಾರೆಯಾಗಿ ನಮ್ಮ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇದ್ದೀವಿ. ಪ್ಲೇ ಆಫ್ ಹಾದಿ ಇನ್ನು ಸುಲಭ ಮಾಡ್ಕೊಂಡಿದೀವಿ ಅಂತ ಹೇಳ್ಬೋದಾಗಿದೆ. ನಮ್ಮ RCB ತಂಡ ನಿನ್ನೆ ಒಂದು ಗೆಲ್ಲುವಂತ ಪಂದ್ಯ ಸೋತಿದ್ದಾರೆ. ಮಳೆ ಕಾರಣದಿಂದ ತಡವಾಗಿ ಪಂದ್ಯ ಪ್ರಾರಂಭ ಆಗಿತ್ತು. ಈ ಮೊದಲ ಟಾಸ್ ಸೋತರು ಕೂಡ ಬ್ಯಾಟಿಂಗ್ ಮಾಡಿತ್ತು RCB ತಂಡ. ತೊಂಬತ್ತೈದು ರನ್ಗೆ ಒಂಬತ್ತು ವಿಕೆಟ್ ಕೊಡ್ತಾರೆ. ಒಂದು ಸಂದರ್ಭಕ್ಕೆ ಎಪ್ಪತ್ತು ರನ್ ಕೂಡ ಮಾಡಲ್ಲ ಎನ್ನುವ ರೀತಿಯಾಗಿ ನಮ್ಮ RCB ತಂಡದವರು ಅಲ್ಲಿ ಒಂದು ಹೀನಾಯ, ನಾವು ಸೋಲ್ತೀವಿ ಅಂತ ಅನ್ಕೊಂಡಿದೀವಿ. ಆದ್ರೂ ಕೂಡ ಟಿಮ್ ಡೇವಿಡ್ ಅವರ ಅಮೋಘ ಪ್ರದರ್ಶನ, ಮೂರು ಸಿಕ್ಸರ್ ಐದು ಬೌಂಡ್ರಿ ಮುಖಾಂತರ ಇಪ್ಪತ್ತಾರು ಎಸೆತಗಳಲ್ಲಿ ಐವತ್ತು ರನ್ ಮಾಡಿ ನಮ್ಮ RCB ತಂಡಕ್ಕೆ ಮಾನ ಉಳಿಸ್ತಾರೆ. ಅದೇ ಕಾರಣಕ್ಕಾಗಿ ನಮ್ಮ RCB ತಂಡ ಒಂದು ಗೆಲ್ಲ ಗೆಲ್ಲುವಂತ ಪಂದ್ಯ ಸೋತಿವಿ. ಹಾಗಾಗಿ ಕೊನೆ ಕೊನೆಯಲ್ಲಿ ಸಖತ್ತಾದ ಮೂರು ಸಿಕ್ಸರ್ ಹೊಡೆಯುವ ಮುಖಾಂತರ RCB ತಂಡದ ಮೊತ್ತ ಒಂದು ಸ್ಕೋರ್ ದೊಡ್ಡ ಮಟ್ಟದಾಗಿ ಸಾಗಿಸಿದ್ರು. ಹಾಗಾಗಿ ಇದರ ಗುರಿ ಬೆನ್ನತ್ತಿದೆ. ಇಲ್ಲಿ ಪಂಜಾಬ್ ತಂಡದವರು ಕೇವಲ ಅಂದ್ರೆ ಹನ್ನೆರಡು ಪಾಯಿಂಟ್ ಒಂದು ಓವರ್ ಅಲ್ಲಿ ಆಟ ಮುಗಿಸ್ತಾರೆ. ಇಲ್ಲಿ ಅಯ್ಯರ್ ಬೇಗ ಔಟ್ ಆಗ್ತಾರೆ. ಇಲ್ಲಿ ಒಬ್ಬರೇ ವೆದರ್ ಅವರು ಕೂಡ ಮೂವತ್ತ್ ಮೂರು ರನ್ ಮಾಡ್ತಾರೆ ಹತ್ತೊಂಬತ್ತು ಎಸೆತಗಳಲ್ಲಿ. ಅಂದ್ರೆ ಮೂರು ಸಿಕ್ಸ್ ಮೂರು ಬೌಂಡ್ರಿ ಮುಖಾಂತರ ಸಖತ್ತಾಗಿ ಬ್ಯಾಟಿಂಗ್ ಕೂಡ ಆಡಿದ್ರು. ನಮ್ಮ RCB ತಂಡಕ್ಕೆ ಕಂಟಕ ಚಹಲ್ ಮತ್ತು ಆಕ್ಷನ್ ಅವರು ಒಂದು ಅದ್ಭುತವಾದಂತಹ ಪ್ರದರ್ಶನ. ಒಬ್ರು ಹನ್ನೊಂದು ರನ್ಗೆ ಮೂರು ವಿಕೆಟ್, ಒಬ್ರು ಹತ್ತು ರನ್ಗೆ ಮೂರು ವಿಕೆಟ್ ಪಡೆಯುವ ಮುಖಾಂತರ RCB ತಂಡದಿಂದ ಒಂದು ಸೋ ಗೆಲುವು ಕಸ್ಕೊಂಡ್ರು. ಹಾಗಾಗಿ ನಮ್ಮ RCB ಕಡೆಯಿಂದ ಹೇಜಲ್ವುಡ್ ಮೂರು ವಿಕೆಟ್, ಭುವನೇಶ್ವರ್ ಕುಮಾರ್ ಎರಡು ವಿಕೆಟ್ ಪಡೆಯುವ ಮುಖಾಂತರ RCB ತಂಡಕ್ಕೆ ಹೆಲ್ಪ್ ಆದ್ರು. ಈ ರೀತಿಯಾಗಿ ನಮ್ಮ RCB ತಂಡ ನಿನ್ನೆ ಒಂದು ಬೆಂಗಳೂರಿನಲ್ಲಿ ಸೋತಿರೋದು ನಮಗಂತೂ ಬೇಜಾರಾಗ್ತಾ ಇದೆ. ಮುಂದಿನ ಪಂದ್ಯ ಪಂಜಾಬ್ ವಿರುದ್ಧವೇ ಆಡ್ತೀವಿ, ಅವ್ರ ಮೈದಾನದಲ್ಲಿ ಆಡ್ತೀವಿ, ಅಲ್ಲೂ ಕೂಡ ಗೆಲ್ತಾರೆ, ನಂಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ಗೆಲ್ತಾರೆ ಅಲ್ಲಿ RCB ದವರು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಬೆಂಗಳೂರು ಕಂಟಕ ಆಗಿದೆ, ಏನೋ ಸರಿ ಇಲ್ಲ, RCB ಸರಿ ಮಾಡ್ಕೋಬೇಕು ಅಂತ ಹೇಳ್ಬೋದಾಗಿದೆ. ಇಲ್ಲಿ ಸೋತ ನಂತರ ರಜತ್ ಪಾಟೀದಾರ್ ಏನೆಲ್ಲ ಹೇಳ್ತಾರೆ ಅಂದ್ರೆ, ಮೊದಲನೇದಾಗಿ ನೋಡ್ಬೇಕಾದ್ರೆ ಪಾಯಿಂಟ್ ಟೇಬಲ್ ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಡಿ ಸಿ ಇದೆ, ಅವರು ಕೂಡ ಹತ್ತು ಪಾಯಿಂಟ್. ಹಾಗೆ ಎರಡನೇ ಸ್ಥಾನದಲ್ಲಿ ಯಾರಿದ್ದಾರೆ ಇಲ್ಲಿ ಮತ್ತೆ ಪಂಜಾಬ್ ಅವರು ನಮ್ಮ RCB ತಂಡದ ವಿರುದ್ಧ ಗೆದ್ದು ಎರಡನೇ ಸ್ಥಾನಕ್ಕೆ ಹೋಗಿದ್ರೆ ಹತ್ತು ಪಾಯಿಂಟ್. ಮೂರನೇ ಸ್ಥಾನದಲ್ಲಿ ಜಿ ಟಿ ಇದ್ದಾರೆ, ಅವರು ಕೂಡ ಎಂಟು ಪಾಯಿಂಟ್. ಏಳು ಆರು ಪಂದ್ಯದಲ್ಲಿ ಕೂಡ ನಾಲ್ಕು ಗೆಲುವು ಎರಡು ಸೋಲು ಮುಖಾಂತರ ನಮ್ಮ RCB ತಂಡದ ಪರವಾಗಿ ನಿಂತಿದ್ದಾರೆ, ಅವರು ಕೂಡ ಎಂಟು ಪಾಯಿಂಟ್. ಮುಂದೆ ಇವತ್ತು ಕೂಡ ಪಂದ್ಯ ಆಡ್ತಾರೆ. ಹಾಗೇನೆ ನಾಲ್ಕನೇ ಸ್ಥಾನದಲ್ಲಿ RCB ತಂಡದವರು ಇದ್ದಾರೆ. RCB ತಂಡದವರು ನಿನ್ನೆ ಗೆದ್ದಿದ್ದಾರೆ, ಟಾಪ್ ಟೇಬಲ್ ನಲ್ಲಿ ಟಾಪ್ ಟೇಬಲ್ ನಂಬರ್ ಒನ್ ಆಗ್ತಾ ಇದ್ರು. ಹಾಗಾಗಿ ಇವಾಗ ನಾಲ್ಕನೇ ಸ್ಥಾನದಲ್ಲಿ ಸೋತಿದ್ದಾರೆ ಅಂದ್ರೆ ನಾಲ್ಕನೇ ಸ್ಥಾನದಲ್ಲಿ ಎಂಟು ಪಾಯಿಂಟ್. ಹಾಗೇನೆ ಕೊನೆಯಲ್ಲಿ ಎಲ್ ಎಸ್ ಇದೆ, ಅವರು ಕೂಡ ಆ, ಒಟ್ಟಾರೆಯಾಗಿ ನಾಲ್ಕು ಎಂಟು ಪಾಯಿಂಟ್ಗಳಿಂದ ಐದನೇ ಸ್ಥಾನದಲ್ಲಿದ್ದಾರೆ. ಈಗ ಫೈಟ್ ಮಾಡ್ತಾರೆ RCB ಜೊತೆಗೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗೇನೆ ಆರನೇ ಸ್ಥಾನದಲ್ಲಿ ಇಲ್ಲಿ ಕೆ ಕೆ ಆರ್ ಇದ್ದಾರೆ, ಆರು ಪಾಯಿಂಟ್, ಅವರು ಕೂಡ ಸಖತ್ತಾಗಿ ಆಡ್ತಾರೆ. ಏಳನೇ ಸ್ಥಾನದಲ್ಲಿ ಎಂ ಐ ಇದ್ದಾರೆ, ಅವರು ಕೂಡ ಆರು ಪಾಯಿಂಟ್. ಇವಾಗ ರನ್ ರೇಟ್ ನಿಂದ ಮೇಗೆ ಕೆಳಗಡೆ ಹಾಗೆ ಹಾಕುತ್ತೆ. ಇದು ರನ್ ರೇಟ್ ತುಂಬಾ ಇಂಪಾರ್ಟೆಂಟ್ ಆದಂತ ವಿಷಯ. ರನ್ ರೇಟ್ ಈ ರನ್ ರೇಟ್ ಮೇಲೆ ಗಮನ ಹರಿಸ್ಬೇಕು ಎಲ್ಲ ತಂಡದವರು. ಹಾಗೆ ಮೇಲೆ ಹದಿನಾಲ್ಕು ಪಾಯಿಂಟ್ ಆದ ನಂತರ ಅಲ್ಲಿ ರನ್ ರೇಟ್ನಿಂದಾನೇ ಪ್ಲೇ ಆಫಿಗೆ ಹೋಗ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ಇಲ್ಲಿ ಆರ್ ಆರ್ ಒಟ್ಟಾರೆಯಾಗಿ ಎಂಟನೇ ಸ್ಥಾನದಲ್ಲಿ ಆರ್ ಆರ್ ಇದ್ದಾರೆ. ಏಳು ಪಂದ್ಯದಲ್ಲಿ ಎರಡು ಗೆಲುವು, ಐದು ಸೋಲು, ನಾಲ್ಕು ಪಾಯಿಂಟ್. ಹಾಗೆಯೇ ಎಸ್ ಆರ್ ಎಚ್ ಕೂಡ ಅದೇ ರೀತಿಯಾಗಿ ನಾಲ್ಕು ಪಾಯಿಂಟ್ಗಳಿಂದ ಒಂಬತ್ತನೇ ಸ್ಥಾನದಲ್ಲಿದ್ದಾರೆ. ಕೊನೆಯಲ್ಲಿ ಸಿ ಎಸ್ ಕೆ ಇದೆ. ಅವರು ಕೂಡ ಏಳು ಪಂದ್ಯದಲ್ಲಿ ಐದು ಸೋಲು, ಎರಡು ಗೆಲುವು, ಒಟ್ಟಾರೆಯಾಗಿ ನಾಲ್ಕು ಪಾಯಿಂಟ್ಗಳಿಂದ ಕೊನೆಯ ಸ್ಥಾನದಲ್ಲಿ ಉಳ್ಕೊಂಡಿದ್ದಾರೆ. ಈ ರೀತಿಯಾಗಿ ಪಾಯಿಂಟ್ ಟೇಬಲ್ ಪಟ್ಟಿ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೆಯೇ ರಜತ್ ಪಾಟೀದಾರ್ ಏನೆಲ್ಲ ಹೇಳ್ತಾರೆ ಸೋತ ನಂತರ ಅಂದ್ರೆ, ಇವತ್ತು ಸೋಲಿಗೆ ಕಾರಣ ಅಂದ್ರೆ ನಮ್ಮ ಬ್ಯಾಟರ್ಸ್ಗಳು ಬಾಲಿಂಗ್ ವಿಭಾಗದಲ್ಲಿ ಸ್ಟ್ರಾಂಗೆಸ್ಟ್ ಆದಂತ ಬಾಲಿಂಗ್ ತುಂಬಿಕೊಂಡಿದ್ದಾರೆ ನಮ್ಮ RCB ತಂಡ. ಬಾಲಿಂಗ್ ವಿಭಾಗದಲ್ಲಿ ಏನೇನು ಹೇಳಕ್ಕಾಗಲ್ಲ. ಇವತ್ತು ನಮ್ಮ RCB ತಂಡ ಸೋತಿರೋದು ಬ್ಯಾಟಿಂಗ್ ವಿಭಾಗದಲ್ಲಿ. ವಿರಾಟ್ ಕೊಹ್ಲಿ ಒಂದು, ಬಾಂದ್ಗೆ ಒಂದು, ಕೃಣಾಲ್ ಪಾಂಡ್ಯ ಒಂದು, ಲಿವಿಂಗ್ ಸ್ಟೋನ್ ಕೂಡ ನಾಲ್ಕು ರನ್ ಮಾಡ್ತಾರೆ. ಹಾಗೆಯೇ ರಜತ್ ಪಾಟೀದಾರ್ ಎರಡು, ಸ್ಟಾ ಇಲ್ಲಿ ಫಿಲ್ ಸಾಲ್ಟ್ ಅವರು ನಾಲ್ಕು ರನ್ ಮಾಡೋ ಮುಖಾಂತರ ನಮ್ಮ RCB ತಂಡದ ಎಲ್ಲಾ ಬ್ಯಾಟರ್ಸ್ಗಳು ಸಖತ್ತಾಗಿ ಆಟ ಆಡಲಿಲ್ಲ. ಕೇವಲ ಎಲ್ಲರೂ ಕೂಡಿ ಒಂದು ಇಪ್ಪತ್ತು ರನ್ ಕೂಡ ಮಾಡಿಲ್ಲ. ಅದಕ್ಕೆ ನಾವು ಸೋತೀವಿ ಇವತ್ತು. ಸೋಲಿಗೆ ಕಾರಣ ವಿರಾಟ್ ಕೊಹ್ಲಿ, ಈ ಲಿವಿಂಗ್ ಸ್ಟೋನ್ ಮೇನ್ ಕಾರಣರಾಗ್ತಾರೆ ಅಂತ ಕೂಡ ಒಂದು ಮಾತು ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ ತಂಡದಲ್ಲಿ ಯಾವ ಸೋಲಿಗೆ ಕಾರಣ ಏನೆಂಬುದು ಕೂಡ ಕಮೆಂಟ್ ಮಾಡಿ. ಹಾಗೆ ಇನ್ನೊಂದು ಮಾತು ಏನ್ ಹೇಳ್ತಾರೆ, ಇಲ್ಲಿ ಸ್ಪಿಚ್ ಒಳ್ಳೆ ರೀತಿಯಾಗಿ ಒಂದು ಸ್ಪಿಚ್ ನಲ್ಲಿ ಖರಾಬ್ ಏನಿರ್ಲಿಲ್ಲ, ನಮಗೆ ಬ್ಯಾಟಿಂಗ್ ಆಡಲು ವಿಫಲರಾಗಿದ್ದೀವಿ, ಅದಕ್ಕೆ ನಾವು ಸೋತೀವಿ ಎನ್ನುವ ರೀತಿಗೆ ಇನ್ನೊಂದು ಮಾತಾಡಿದ್ದಾರೆ. ಏನಂತೀರಿ ಸ್ನೇಹಿತರೆ, ಸೋಲಿಗೆ ಕಾರಣ ಏನೆಂಬುದು ಕೂಡ ಕಮೆಂಟ್ ಮಾಡಿ. ಸದ್ಯದಲ್ಲಿ ಈ ಚಾನಲ್ ತಮ್ಗೆ ಇಷ್ಟದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ ಬಾಯ್.